ಇನ್ ಡೀಟೇಲಾಗಿ ಜನ ಇದನ್ನ ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಲೇ ನಾವು 196ಅಲ್ಲಿ ರೆಕಾರ್ಡ್ ಮಾಡಿದ್ವಿ. ಹತ್ರ ಹತ್ರ ನನಗೆ ಗೊತ್ತಿದ್ದಂಗೆ ಒಂದು 1600ರಿಂದ 1700 ಚಂಡೆ ವಾದನ ನಿಮ್ಗೆ ಕೇಳ್ದಂಗೆ ಇರ್ತದೆ ಥಿಯೇಟ್ರಲ್ಲಿ. ಅದನ್ನು ಕೇಳಿದವಾಗ ನಮಗೆ ಆಶ್ಚರ್ಯ ಆಗಿತ್ತು. ಸೊ ನಮ್ಮ ಸಂಸ್ಕೃತಿ ಇಲ್ಲೆಲ್ಲ ನಾವು ಯೂನಿವರ್ಸಲ್ಲಿ ಇದ್ದೀವಿ, ಏನು ಭೂಮಿಲಲ್ಲ, ಅದ್ರ ಆಚೆಗಿದೆ ಅಂತ ನನಗೆ ಗೊತ್ತಾಯಿತು. ಸೊ ಇದನ್ನು ಅನುಭವ ಜನರು ಪಡೆಯುವಂತಾಗಬೇಕು. ಒಂದು ಮದ್ದಲೆಯ ಎಡ ಇಂಟರ್ನ್ಯಾಷನಲ್ ಯಾವ ಕಿಕ್ಗೂ ಕಮ್ಮಿ ಇಲ್ಲ. ನನಗದು ಅದರೊಳಗಡೆ ಇಳಿದವಾಗ ಗೊತ್ತಾಯಿತು, ಓಕೆ, ಇಷ್ಟು ಇಷ್ಟು ಸ್ಟ್ರೆಂತ್ ಇದೆ ಇದು. ಹಾಗಾಗಿ ಇದು ಒಂದು 2000 ವರ್ಷದಿಂದ ಇದು ಇಲ್ಲಿ ತನಕ ಉಳಿದು ಬಂದಿದೆ ಅಂತ ಹೇಳಿದ್ರೆ ಅದರ ಗಟ್ಟಿತನ, ಅದು ಅಷ್ಟು ದೊಡ್ಡ ಮಟ್ಟದ ಸಮುದ್ರ ಯಕ್ಷಗಾನ. ವಿಜುವಲ್ ಕಣ್ಣಿಗೆ ಸಿಗುವಂಥ ಆನಂದ ಉಳಿದವರು ಪಡೆಯೋ ಥರ ಆಗಬೇಕು ಅಂತ ನನ್ನ ಆಸೆ. ಅದರಲ್ಲಿ ನಂದೊಂದು ಸಣ್ಣ ಕಲ್ಪನೆ ಅಷ್ಟೇ, ಹೀಗಿದ್ದರೆ ಚೆನ್ನಾಗಿರುತ್ತೆ, ಹೀಗಿದ್ದರೆ ನಾನು ಕಂಡಂಥ ಯಕ್ಷಗಾನ ಕಲ್ಪನೆಯನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಏನೊಂದು ದೊಡ್ಡ ಏನು ಬಾಹುಬಲಿ ರೇಂಜಿಗೋ ಇನ್ನೊಂದು ದೊಡ್ಡ ಸಿನಿಮಾಗಳಿಗೋ ನಾನು ಆ ಥರ ಮಾಡಿದ್ದೀನಿ ಅಂತಲ್ಲ, ಒಂದು ಚಂದ ಚಿತ್ರಣವನ್ನು ಕಟ್ಟಿಕೊಡುವಂಥ ಪ್ರಯತ್ನ ಮಾಡಿದ್ದೀನಿ.